Hello guys, post market ಅನಾಲಿಸಿಸ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಸೊ ಇವತ್ತಿನ nifty ಮತ್ತು bank nifty ಯಲ್ಲಿ ನಮ್ಮ ಲೆವೆಲ್ಸ್ಗಳು ಯಾವ ಥರ ವರ್ಕ್ ಆಯಿತು, ಹಾಗೆ ನಮ್ಮ ಅನಾಲಿಸಿಸ್ ಯಾವ ಥರ ವರ್ಕ್ ಆಯಿತು ಅಂತ ನೋಡುವ. ಅದಕ್ಕಿಂತ ಮೊದಲು ನಾನು ಬೆಳಿಗ್ಗೆ ಬಂದು ನಿಮಗೆ 10 o'clockಗೆ ಯಾವ ಥರ ಒಂದು ಸ್ಕ್ರೀನ್ ಶಾಟ್ ಕಳಿಸಿದ್ದೆ, ಹಾಗೆ ಯಾವ ಥರ ಒಂದು ಅನಲೈಸ್ ಮಾಡಿ ಕಳಿಸಿದ್ದೆ ಅನ್ನೋದನ್ನ ಕ್ವಿಕ್ ಆಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ. ಈಗ ನೀವು ನಮ್ಮ ಒಂದು ಜನರಲ್ ಗ್ರೂಪ್ ಇದೆಯಲ್ವಾ, Wavetraderkannada, ಅದನ್ನ ನೋಡ್ತಾ ಇದ್ದೀರಾ. ಇಲ್ಲಿ ನಾನು 10:05ಕ್ಕೆ ಎವ್ರಿ ಡೇ ನಿಮಗೆ ಪೋಸ್ಟ್ ಮಾಡೋ ತರ ಇವತ್ತು ಕೂಡ ಮಾಡಿದ್ದೆ. ಇಲ್ಲಿ ಏನ್ ಹೇಳಿದ್ದೆ ಅಂತಂದ್ರೆ, nifty ಯಲ್ಲಿ ಸ್ವಲ್ಪ ಟೈಮ್ ಆದ್ಮೇಲೆ ಮಾರ್ಕೆಟ್ ಮೂವ್ಮೆಂಟ್ ಬರೋ ಸಾಧ್ಯತೆ ಇದೆ, ಹೊಸಬರು ಹುಷಾರಾಗಿರಿ, ಅಂದ್ರೆ ಬಿಗಿನರ್ಸ್ ಗಳು ಹುಷಾರಾಗಿರಿ. ಇವತ್ತು ಕೂಡ ಥೀಟಾ ಡಿಕೆ ಇರುತ್ತೆ, ನಮ್ಮ ಲೆವೆಲ್ಸ್ ನೋಡ್ಕೊಂಡು ಪ್ಲಾನ್ ಮಾಡ್ತೀನಿ. ಹಾಗೆ ನಾನು ಯಾವುದೇ ರೀತಿ ಆಪ್ಷನ್ ಬೈ ಅಥವಾ ಸೆಲ್ ಮಾಡಿದ್ರು ಕೂಡ ಹೆಡ್ಜಿಂಗ್ ಮಾಡ್ಕೊಂಡು ಮಾಡ್ತೀನಿ ಅಂತ ಇಲ್ಲಿ ನಾನು ನೀಟಾಗಿ ನಿಮಗೆ ಬರೆದು ಹಾಕಿದ್ದೆ. ಸೊ ಅದೇ ತರ ಲೆವೆಲ್ಸ್ ಅಲ್ಲಿ ಯಾವ ತರ ಮಾರ್ಕ್ ಮಾಡಿದೆ ಅಂತ ನೋಡೋದಾದ್ರೆ ನೋಡಿ, ಇಲ್ಲಿ ನಾನು ಟ್ರೇಡ್ ಮಾಡಲ್ಲ ಅಂತ ಹಾಕಿದ್ದೆ, ಜೊತೆಲಿ ಇಲ್ಲೆಲ್ಲ ಕಡೆ ಟ್ರೇಡ್ ಮಾಡ್ತೀನಿ. ಹಾಗೆ ಇದು ನನಗೆ ಒಂದು ಸ್ಟ್ರಾಂಗ್ ಒಂದು ರೆಸಿಸ್ಟೆನ್ಸ್, ಜೊತೆಲಿ ಇದು ಒಂದು ಸ್ಟ್ರಾಂಗ್ ರೆಸಿಸ್ಟೆನ್ಸ್, ಹಾಗೆ ಇದು ನನಗೆ ಒಂದು ಸಪೋರ್ಟ್ ಝೋನ್ ಅಥವಾ ಸೈಡ್ ವೇಸ್ ಝೋನ್ ಅಂತ ಹಾಕಿದ್ದೆ, ಜೊತೆಲಿ ಇದು ನನಗೆ ಒಂದು ಸ್ಟ್ರಾಂಗ್ ಸಪೋರ್ಟ್ ಝೋನ್ ಅಂತ ಹಾಕಿದ್ದೆ. ಸೊ nifty ಇವತ್ತು ನಮ್ಗೆ ಏನ್ ಮಾಡಿದೆ ಅಂತಂದ್ರೆ ಇದೇ ಒಂದು ರೇಂಜ್ ಒಳಗಡೆನೆ ಟ್ರೇಡ್ ಮಾಡಿದೆ. ಹಾಗೆ ನಿಮ್ಗೆ ಈ ರೇಂಜ್ ಗಳನ್ನ ನೋಡೋಕೆ ತುಂಬಾ ಚಿಕ್ಕದ ಅನ್ಸುತ್ತೆ, ಯಾಕೆಂದ್ರೆ ನಾವು ಸ್ಕ್ರೀನ್ ಶಾಟ್ ನಿಮ್ಗೆ ಪೋಸ್ಟ್ ಮಾಡುವಾಗ ಚಿಕ್ಕದ್ ಮಾಡಿರ್ತೀವಿ ಚಾರ್ಟ್ ನ, ಸೊ ಅದಕ್ಕೋಸ್ಕರ ಸಣ್ಣದಾಗಿ ಕಾಣಿಸುತ್ತೆ ನಿಮ್ಗೆ. ಇಲ್ಲಿಂದ ಇಲ್ಲಿಗೆ ಆಲ್ಮೋಸ್ಟ್ ಒಂದು 80 ಪಾಯಿಂಟ್ ಪ್ಲಸ್ ಇರುತ್ತೆ. ಸೊ ನಾವು ಕ್ಯಾಪ್ಚರ್ ಮಾಡೋ ಪಾಯಿಂಟ್ ಎಷ್ಟು, ಮಿನಿಮಮ್ ಅಂದ್ರೆ 50 ಪಾಯಿಂಟ್, ಹಾಗೆ ಮ್ಯಾಕ್ಸಿಮಮ್ ಅಂದ್ರೆ 60 ಪಾಯಿಂಟ್. ಸೊ 80 ಪಾಯಿಂಟ್ಸ್ ಇದೆ ಅಂದ್ರೆ ನಮಗೆ ಸಾಕು, ಇಲ್ಲಿಂದ ಇಲ್ಲಿಗೆ ನಾವು 50ರಿಂದ 60 ಪಾಯಿಂಟ್ ನ ಆರಾಮಾಗಿ ಕ್ಯಾಚ್ ಮಾಡಬಹುದು. ಇದಿಷ್ಟನ್ನ ನಿಮ್ಗೆ ನಾನು ಬೆಳಿಗ್ಗೆ ಪೋಸ್ಟ್ ಮಾಡಿದ್ದು. ಹಾಗೆ ಈ ಎಲ್ಲ ಮಾರ್ಕ್ಗಳೇನಿದೆಯಲ್ವಾ, ಇಲ್ಲಿ ಬಂದು ನನಗೆ ರಿಯಾಕ್ಟ್ ಮಾಡಿದ್ರೆ ಈ ಲೆವೆಲ್ಸ್ ಹತ್ರ ಈ ತರ ಒಂದು ಪ್ಲಾನ್ಗಳು ಮಾಡ್ಕೊಂಡು ಟ್ರೇಡ್ ಮಾಡ್ತೀನಿ ಅಂತ ನಿಮ್ಗೆ ಕಳಿಸಿದ್ದೆ. nifty ಇವತ್ತು ಯಾವ ತರ ಮೂವ್ಮೆಂಟ್ ಕೊಟ್ಟಿದೆ ಅಂತ ನೋಡುವ ನಮ್ಮ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಹತ್ರ. ಹಾಗೆ ನಾವು ಯಾವ ತರ ಒಂದು ಟ್ರೇಡ್ ಗಳನ್ನ ಮಾಡಿದ್ವಿ ಅನ್ನೋದನ್ನ ನಿಮ್ಗೆ ಈಗ ಎಕ್ಸ್ಪ್ಲೈನ್ ಮಾಡ್ತೀನಿ. 5 ಮಿನಿಟ್ಸ್ ಚಾರ್ಟ್ ಅಲ್ಲಿ ಇದೀವಿ nifty ಯಲ್ಲಿ. ಸೊ ಇದು ನಮ್ಮ ನಾರ್ಮಲ್ ಒಂದು ಇಂಟ್ರಾಡೇ ಟೈಮ್, ಬಟ್ ನಿಮ್ಗೆ ಅರ್ಥ ಆಗ್ಲಿ ಅಂತ ನಾನು ಹೇಳ್ತಾ ಇರೋದು. ಬಟ್ ಇಲ್ಲಿ ನಮ್ಮ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ನೋಡಿ ನೀಟಾಗಿ ಎಷ್ಟು ಕೆಲಸ ಮಾಡಿದೆ ಅಂತ. ಸೊ ಮಾರ್ಕೆಟ್ ಒಂದು ಕಂಪ್ಲೀಟ್ ಆಗಿ ಒಂದು ನಿಧಾನಕ್ಕೆ ಸೈಡ್ ವೇಸ್ ಅಲ್ಲೇ ಮೂವ್ ಆಗಿದೆ. ಬಟ್ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ ಒಂದು ಮೂವ್ಮೆಂಟ್ ಕೊಡಬಹುದು ಅಂತ, ಬಟ್ ಇಲ್ಲಿ ನಮಗೆ ಬ್ರೇಕ್ಔಟ್ ಆಗಿರೋ ತರ ಕಾಣ್ತು, ಅಗೇನ್ ಮತ್ತೆ ಕೆಳಗಡೆ ಬಂತು. ಸೊ ನಾನ್ ಯಾವ ಟೈಮಲ್ಲಿ ಇಲ್ಲಿ ಎಂಟ್ರಿ ತಗೊಂಡೆ ಅಂತಂದ್ರೆ, ನಾನು ಇವತ್ತು ಆಪ್ಷನ್ ಸೆಲ್ ಮಾಡಿದ್ದೆ, ಅಂದ್ರೆ ಹೆಡ್ಜ್ ಮಾಡ್ಕೊಂಡು ಈ ಒಂದು ಟೈಮ್ ಏನಿದೆಯಲ್ವಾ ಇಲ್ಲಿ ನಾನು ಕಂಪ್ಲೀಟ್ ಆಗಿ ಅಟ್ the ಮನಿಯಲ್ಲಿ ಆಪ್ಷನ್ ಸೆಲ್ ಮಾಡ್ಕೊಂಡೆ. ಆ ಪೊಸಿಷನ್ ಯಾವ ತರ ಇದೆ ಅಂತ ನಾನು ಸ್ಕ್ರೀನ್ ಶಾಟ್ ಕೂಡ ನಿಮಗೆ SR level group ಅಲ್ಲಿ ಕಳಿಸಿದ್ದೆ, ಬೇಕಾದ್ರೆ ಒಂದ್ಸರಿ ತೋರಿಸ್ಬಿಡ್ತೀನಿ ನೋಡಿ. ಇದೇ ನನ್ನ ಒಂದು ಆಪ್ಷನ್ ಪೊಸಿಷನ್ ಆಗಿತ್ತು ನೋಡಿ. ಇಲ್ಲಿ ನಾನು ಮೇನ್ ಲೆಗ್ ನ ಸೆಲ್ ಮಾಡಿದೀನಿ, ಅದಾದ್ಮೇಲೆ 150 ಪಾಯಿಂಟ್ ನ ಗ್ಯಾಪ್ ಕೊಟ್ಬಿಟ್ಟು ಸೊ ಈ ಒಂದು ಆಪ್ಷನ್ ನ ಬೈ ಮಾಡಿದೀನಿ. ಸೊ ಇದು ನನ್ನ ಒಂದು ಕಂಪ್ಲೀಟ್ ಹೆಡ್ಜಿಂಗ್ ಪೊಸಿಷನ್ ಆಯ್ತು. ಇಲ್ಲಿ ನನಗೆ ಪರ್ ಲಾಟ್ 402 ರೂಪಾಯಿ ಸಿಕ್ಕಿದೆ ನನಗೆ. ಸೊ ನಿಮ್ಗೆ ಜಸ್ಟ್ ಗೊತ್ತಿರ್ಲಿ ಅಂತ ಹೇಳಿದ್ದು. ಸೊ ನಾನು ಲಾಟ್ ಇನ್ಕ್ರೀಸ್ ಮಾಡಿದ್ದೆ, ಒಂದು ಒಳ್ಳೆ ಪ್ರಾಫಿಟ್ ಆಯ್ತು ನನಗೆ, ಡೀಸೆಂಟ್ ಪ್ರಾಫಿಟ್. ಸೊ ಒಂದು ಸೈಡ್ ವೇಸ್ ಮಾರ್ಕೆಟ್ ಅಲ್ಲಿ ನಿಯರ್ ಎಕ್ಸ್ಪೈರಿ ಇರುವಾಗ ನಾವು ಈ ತರದ ಒಂದು ಸ್ಟ್ರಾಟಜಿನ ಅಪ್ಲೈ ಮಾಡಿದ್ರೆ ನಮ್ಗೆ ಅಂದ್ರೆ ಡೈರೆಕ್ಷನ್ ಗೊತ್ತಿರುತ್ತೆ. ಸೊ ಕಂಪ್ಲೀಟ್ ಸೈಡ್ ವೇಸ್ ಹೋಗುತ್ತೆ. ಒಂದೊಮ್ಮೆ ರಿವರ್ಸಲ್ ಹೊಡಿತು ಅಂದ್ರೆ ಒಂದು ನಾರ್ಮಲ್ ಸ್ಟಾಪ್ ಲಾಸ್ ಅಲ್ಲಿ ನಾವು ಎಕ್ಸಿಟ್ ಆಗಬಹುದು. ಸೊ ಇದನ್ನೇ ನಾವು ಡೈರೆಕ್ಷನ್ ಬೇಸ್ಡ್ ಹೆಡ್ಜಿಂಗ್ ಅಂತ ಕರಿತೀವಿ. ಇದಕ್ಕೆ ನಿಮ್ಗೆ ಸಾಕಷ್ಟೊಂದು ನೇಮ್ ಇದೆ, bull call spread, bull put spread, so ಈ ತರ ಎಲ್ಲ ಕರೀತಾರೆ. ಬಟ್ ನಾನು ಇದನ್ನ ಡೈರೆಕ್ಷನಲ್ ಬೇಸ್ಡ್ ಹೆಡ್ಜ್ ಅಂತ ಕರಿತೀನಿ. ಅಂದ್ರೆ ನಮಗೆ ಒಂದು ಡೈರೆಕ್ಷನ್ ಗೊತ್ತಿರುತ್ತೆ, ಸೈಡ್ ವೇಸ್ ಆಗುತ್ತಾ ಇಲ್ಲ ಡೌನ್ ಹೋಗುತ್ತಾ ಅನ್ನೋದು ಗೊತ್ತಿರುತ್ತೆ. ಸೊ ಅದನ್ನ ನೋಡ್ಕೊಂಡು ನಾವು ಈ ತರದೊಂದು ಸ್ಟ್ರಾಟಜಿಗಳನ್ನ ಅಪ್ಲೈ ಮಾಡ್ತೀವಿ. ಸೊ ತುಂಬಾ ಸಿಂಪಲ್ ಆಗಿರುತ್ತೆ. ನಿಮ್ಗೆ ಹೆಡ್ಜಿಂಗ್ ಬಗ್ಗೆ ಏನ್ ಹೇಳ್ತೀನಲ್ವಾ ಆವಾಗ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ನಮ್ಮ ಚಾರ್ಟ್ಗೆ ಹೋಗಿ ಕೊನೆಗೆ ಮಾರ್ಕೆಟ್ ಏನಾಯ್ತು ಅಂತ ನೋಡುವ. ನೋಡಿ, ನಾನು ಈ ಒಂದು ಟೈಮಲ್ಲಿ ಎಂಟ್ರಿ ತಗೊಂಡೆ, 12:20 ತಗೊಂಡಿದ್ದು. ಬೇಕಾದ್ರೆ ನೀವು ಅಲ್ಲಿ ಒಂದು ಆಪ್ಷನ್ ಸ್ಟ್ರೈಕ್ ನ ಸೆಲೆಕ್ಟ್ ಮಾಡ್ಕೊಂಡು ನಾನು ಏನ್ ತೋರಿಸಿದ್ದೀನಲ್ವಾ ಅದನ್ನ ನಿಮ್ಗೆ ಅನಲೈಸ್ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ಅದಾದ್ಮೇಲೆ ನೋಡಿ ಕಂಪ್ಲೀಟ್ ಸೈಡ್ ವೇಸ್ ಹೋಗಿದೆ, ಅದೇ ರೇಂಜ್ ಅಲ್ಲಿ ಇದೆ ಮಾರ್ಕೆಟ್. ನನಗೆ ಥೀಟಾ ಡಿಕೆ ತುಂಬಾ ಚೆನ್ನಾಗಿ ಆಗ್ಬಿಟ್ಟು 402 ಅಂದ್ರೆ 402 ರೂಪಾಯಿ ನಮಗೆ ಪರ್ ಲಾಟ್ ಪ್ರಾಫಿಟ್ ಆಗಿದೆ. ಸೊ ಇದನ್ನೇನಾದ್ರೂ ನಾನು ಹೋಲ್ಡ್ ಮಾಡಿದ್ರೆ ನಾಳೆ ಕೂಡ ಪ್ರಾಫಿಟ್ ಬರೋದು. ಬಟ್ ನಾನು ಯಾವುದೇ ರೀತಿ ಆಪ್ಷನ್ ಪೊಸಿಷನ್ ಗಳನ್ನ ನಾನು ನಾಳೆಗೆ ಕ್ಯಾರಿ ಮಾಡಲ್ಲ, ಅಂದ್ರೆ ಹೋಲ್ಡ್ ಮಾಡಲ್ಲ. ಸೊ ಯಾಕಂದ್ರೆ ನಮ್ಗಲ್ಲಿ ಓವರ್ ನೈಟ್ ರಿಸ್ಕ್ ಇರುತ್ತೆ. ಸೊ ಅದನ್ನ ತಗೊಳಕ್ ನಾನು ಇಷ್ಟಪಡಲ್ಲ. ನಾನು ಎವ್ರಿ ಡೇ ನೈಟ್ ನಿದ್ದೆ ಮಾಡೋದಿರುತ್ತಲ್ವ, ಆವಾಗ ನಾನು ಕಾಮ್ ಆಗಿ ಕೂಲ್ ಆಗಿ ಮಲಗಬೇಕು. ಸೊ ಏನಾದ್ರೂ ಪೊಸಿಷನ್ ಗಳನ್ನ ನಾವು ಇಟ್ಕೊಂಡು ಕುತ್ಕೊಂಡ್ರೆ ತಲೆಗೊಂದು ಹುಳ ಬಿಟ್ಟಂಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಯಾವುದೇ ರೀತಿ ಪೊಸಿಷನ್ ಗಳನ್ನ ಕ್ಯಾರಿ ಮಾಡಲ್ಲ. ಸೊ ಇದಿಷ್ಟೇ ನಾನು nifty ಯಲ್ಲಿ ಟ್ರೇಡ್ ಮಾಡಿದ್ದು. ಆಕ್ಚುಲಿ ಈ ಒಂದು ಬ್ರೇಕ್ಔಟ್ ಆಗಿ ಇಲ್ಲಿ ಕೆಳಗಡೆ ಬಂತಲ್ವಾ, ಈ ಒಂದು ಟೈಮ್ ಅಲ್ಲಿ ನಾನು ಕಾಲ್ ಸೈಡ್ ಹೋಗುವಂತ ಪ್ಲಾನ್ ಮಾಡ್ತಿದ್ದೆ, ಅಗೇನ್ ಹೆಡ್ಜಿಂಗ್ ಮಾಡ್ಕೊಂಡು. ಬಟ್ ಈ ಕ್ಯಾಂಡಲ್ಗೆ ನಾನು ಟ್ರೈ ಮಾಡ್ತಾ ಇದ್ದೆ. ಇದೇನಾಯ್ತು, ಇಲ್ಲಿ ಕೆಳಗಡೆ ಓಪನ್ ಆಗಿ ಮೇಲೆ ಹೋಗಕ್ ಸ್ಟಾರ್ಟ್ ಆಯ್ತು. ಇದೇನಾದ್ರೂ ಇಲ್ಲೇ ಓಪನ್ ಆಗ್ಬಿಟ್ಟಿದ್ರೆ ನಾನು ಎಂಟ್ರಿ ತಗೊಂತಾ ಇದ್ದೆ, ಅಗೇನ್ ನಾನು ಸ್ಟಾಪ್ ಲಾಸ್ it ಆಗ್ತಾ ಇತ್ತು. ಬಟ್ ಈ ಒಂದು ಕ್ಯಾಂಡಲ್ ಇವತ್ತು ನನ್ನ SL ನ ಸೇವ್ ಮಾಡ್ತು. ಅಂದ್ರೆ ಹೆಡ್ಜಿಂಗ್ ಮಾಡ್ಕೊಂಡೆ ನಾನು ಟ್ರೇಡ್ ಮಾಡೋದಾಗಿತ್ತು. ಬಟ್ ಆದ್ರೆ ಮೇಲ್ಗಡೆ ಒಂದು ಪ್ಲಾನ್ ಇಟ್ಕೊಂಡು ಟ್ರೇಡ್ ಮಾಡ್ತಾ ಇದ್ದೆ. ಅಂದ್ರೆ ಕೆಳಗಡೆ ಆಪ್ಷನ್ ಗಳನ್ನ ಸೆಲ್ ಮಾಡ್ಕೊಂಡು ಒಂದು ಮೇಲ್ಗಡೆ ಹೋಗ್ಬೋದು ಅಥವಾ ಮೇಲ್ಗಡೆ ಒಂದು ಸೈಡ್ ವೈಸ್ ಹೋಗ್ಬೋದು ಅಂತ ಪ್ಲಾನ್ ಮಾಡ್ತಿದ್ದೆ. ಬಟ್ ಆದ್ರೆ ಅದು ಆಗಿಲ್ಲ ನನಗೆ. ಈ ಒಂದು ಕ್ಯಾಂಡಲ್ ನನ್ನ ಒಂದು SL hit ಆಗೋದನ್ನ ಇವತ್ತು ಸೇವ್ ಮಾಡ್ತು. ಇವನ್ ನಾನು ಏನ್ ದೊಡ್ಡ ಲಾಸ್ ಕೂಡ ಆಗ್ತಾ ಇರ್ಲಿಲ್ಲ. ನಾರ್ಮಲ್ ಒಂದು ಕಾಸ್ಟ್ ಟು ಕಾಸ್ಟ್ ಅಂದ್ರೆ ಒಂದು ನಾರ್ಮಲ್ ಸಣ್ಣ ಲಾಸ್ ಅಲ್ಲಿ ನಾನು ಇವತ್ತು ಎಕ್ಸಿಟ್ ಆಗ್ತಾ ಇದ್ದೆ ಈ ಒಂದು ಮೇಲ್ಗಡೆ ಟ್ರೇಡ್ ಕೂಡ ತಗೊಂಡಿದ್ರೆ. ಸೊ ಇದಿಷ್ಟು nifty ಯಲ್ಲಿ ಆಯ್ತು. ಈಗ ನಾವು bank nifty ಯಲ್ಲಿ ಏನ್ ಹೇಳಿದ್ವಿ, ಹಾಗೆ ಯಾವ ತರ ಪ್ಲಾನ್ ಮಾಡಿದ್ವಿ ಅಂತ ನೋಡುವ. ಈಗ ನಾವು bank nifty ಯಲ್ಲಿ ಏನ್ ಕಳ್ಸಿದ್ವಿ ಅಂತ ನೋಡ್ತಾ ಇದೀವಿ. 10:19 ನಾನು ಶೇರ್ ಮಾಡಿದ್ದೆ, ಸ್ವಲ್ಪ ಲೇಟ್ ಆಗಿತ್ತು ಇವತ್ತು. ಇಲ್ಲಿ ಏನ್ ಹೇಳಿದ್ದೆ ಅಂತಂದ್ರೆ bank nifty ಯಲ್ಲೂ ಸೇಮ್ ಮೂವ್ಮೆಂಟ್ ಕೊಡೋ ಸಾಧ್ಯತೆ ಇದೆ. ಮೂವ್ಮೆಂಟ್ ಕೊಟ್ರೆ ನಮ್ಮ ಸಪೋರ್ಟ್ ಅಥವಾ ರೆಸಿಸ್ಟೆನ್ಸ್ ಹತ್ರ ಬಂದ್ರೆ ಮಾತ್ರ ನಾವು ಟ್ರೇಡ್ ಪ್ಲಾನ್ ಮಾಡಿದ್ರೆ ಸಕ್ಸಸ್ ಆಗುವಂತ ಸಾಧ್ಯತೆ ಇದೆ. ಇಲ್ಲ ಅಂದ್ರೆ ನಮ್ಮ SL hit ಆಗುವಂತ ಸಾಧ್ಯತೆ ಜಾಸ್ತಿ ಇದೆ. ಹುಷಾರಾಗಿ ಟ್ರೇಡ್ ಮಾಡಿ ಅಂತ ಇಲ್ಲಿ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೆ. ಯಾಕೆಂದ್ರೆ ನಮಗೆ ಮಾರ್ಕೆಟ್ ಸೈಡ್ ವೇಸ್ ಹೋಗುವಂತ ಚಾನ್ಸಸ್ ಇದೆ ಅನ್ನೋ ಒಂದು ನಮಗೆ ಸೈನ್ ಇತ್ತು. ಸೊ ಏನಾದ್ರೂ ಸೈಡ್ ವೇಸ್ ಹೋಯ್ತು ಅಂದ್ರೆ ಬ್ರೇಕ್ಔಟ್ ಆಗೋದು ಮತ್ತೆ ಅಗೇನ್ ಬ್ಯಾಕ್ ಹೋಗೋದು ಈ ತರದಾಗ್ತಾ ಇರುತ್ತೆ. ಸೊ ಆ ಒಂದು ಟೈಮಲ್ಲಿ ನಮಗೆ SL hit ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಹೇಳಿದ್ದು. ಹಾಗೆ ನಾನು ಚಾರ್ಟ್ ನ ಯಾವ ತರ ಒಂದು ಮಾರ್ಕ್ ಮಾಡಿ ಕಳಿಸಿದ್ದೆ ಅನ್ನೋದನ್ನು ಕೂಡ ನಿಮಗೆ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ ನೋಡಿ. ಈ ಒಂದು ರೇಂಜ್ ಅಲ್ಲಿ ನಾನು ಟ್ರೇಡ್ ಮಾಡಲ್ಲ ಅಂತ ಅಂದಿದ್ದೆ, ಯಾಕೆಂದ್ರೆ ನಮಗೆ ವೀಕ್ಲಿ ಝೋನ್ ಕೂಡ ಮಧ್ಯದಲ್ಲಿ ಬಂದಿದೆ. ಸೊ ಇಲ್ಲಿಗೆ ಏನಾದ್ರೂ ಮೇಲೆ ಹೋಗಿದ್ದು ಅಗೇನ್ ಕೆಳಗಡೆ ಬರುವಂತ ಚಾನ್ಸಸ್ ಇದೆ. ಅದಕ್ಕೋಸ್ಕರ ಜೊತೆಲಿ ಇಲ್ಲೆಲ್ಲ ಕಡೆ ನಾನು ಟ್ರೇಡ್ ಮಾಡ್ತೀನಿ. ಹಾಗೆ ಇದು ನಮಗೆ ಒಂದು ಸ್ಟ್ರಾಂಗ್ ಸಪೋರ್ಟ್ ಆಗುತ್ತೆ, ಇದು ನಮಗೆ ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಆಗುತ್ತೆ ಅಂತ ಇಲ್ಲಿ ಮಾರ್ಕ್ ಮಾಡಿದ್ದೆ. ಬಟ್ ಇವತ್ತು bank nifty ಏನ್ ಮಾಡಿದೆ ಅಂತ ಅಂದ್ರೆ ನಮ್ಮ ಲೆವೆಲ್ಸ್ ಹತ್ರ ಪರ್ಫೆಕ್ಟ್ ಆಗಿ ವರ್ಕ್ ಆಗಿದೆ. ಇದೇ ಲೆವೆಲ್ ಇಂದ ನಮಗೆ ರಿವರ್ಸಲ್ ಆಗಿದೆ. ಸೊ ಇದಕ್ಕೋಸ್ಕರ ನಾನಿಲ್ಲಿ ಯಾವುದೇ ರೀತಿ ಎಂಟ್ರಿಗಳನ್ನ ತಗೊಳ್ಳಲ್ಲ ಅಂತ ಅಂದಿದ್ದೆ. ಸೊ ಏನಾದ್ರೂ ನಮ್ಗೆ ಇದನ್ನ ಬ್ರೇಕ್ಔಟ್ ಆದ್ಮೇಲೆ ಒಂದು ರಿಟ್ರೇಸ್ಮೆಂಟ್ ಸಿಕ್ತು ಅಂತ ಎಂಟ್ರಿ ತಗೊಂಡ್ರೆ ನಮ್ಗೆ ಇಲ್ಲಿಂದ ಇಲ್ಲಿಗೆ ನಮ್ಮ ಟಾರ್ಗೆಟ್ ಗಳು ಸರಿಯಾಗಿ ಸಿಗಲ್ಲ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಟ್ರೇಡ್ ನ ಮಾಡಬಾರ್ದು ಅಂದಿದ್ದೆ. ಬೈ ಚಾನ್ಸ್ ಇದೇ ಲೈನು ನಮಗೆ ಈ ಒಂದು ರೇಂಜ್ ಅಲ್ಲಿ ಇದ್ರೆ ನಾವು ಇಲ್ಲೊಂದು 100 ಪಾಯಿಂಟ್ ನ ಟಾರ್ಗೆಟ್ ಇಟ್ಕೊಂಡು ಮಾಡಬಹುದಿತ್ತು. ಹಾಗೆ ಈ ಒಂದು ಕ್ಯಾಂಡಲ್ ಏನಿದೆಯಲ್ವಾ ಇದು ಮೇಲ್ಗಡೆ ಹೋಗುವಂತ ಸಾಧ್ಯತೆ ಹೆಚ್ಚಿರ್ತಿತ್ತು. ಬಟ್ ಆದ್ರೆ ಈ ಒಂದು ಲೆವೆಲ್ಸ್ ಇಲ್ಲಿ ಬಂದಿರೋದ್ರಿಂದ ನಾನು ಇಲ್ಲಿ ಟ್ರೇಡ್ ಮಾಡಲ್ಲ ಅಂದಿದ್ದು. ಇದು ತುಂಬಾ ಸಿಂಪಲ್ ಲಾಜಿಕ್. ಇವನ್ ನಮ್ಮ ಇಂಟ್ರಾಡೇ ಕೋರ್ಸ್ ಅಲ್ಲಿ ಕೂಡ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದೀನಿ. ಹಾಗೆ ನಾವು ಎಲ್ಲಿ ಎಂಟ್ರಿಗಳನ್ನ ತಗೊಂಡ್ವಿ ಅಂತ ಅಂದ್ರೆ bank nifty ನೋಡಿ ನಮ್ಗೆ ಇಲ್ಲಿ ಓಪನ್ ಆಗಿದೆ, ಓಪನ್ ಆಗಿದ್ದು ಸೀದಾ ಕೆಳಗಡೆ ಬಂತು. ಈ ಒಂದು ಕ್ಯಾಂಡಲ್ ನ ನೀವು ಅಬ್ಸರ್ವ್ ಮಾಡಿ, ನಮ್ಗೆ ಇದೊಂದು ಸೆಲ್ಲರ್ ರಿಜೆಕ್ಷನ್ ಕ್ಯಾಂಡಲ್. ಆದ್ರೆ ನಮ್ಗೆ ಇಲ್ಲಿ 10 o'clock ಆಗಿರ್ಲಿಲ್ಲ, ಮತ್ತೆ ಅಗೇನ್ ಕೆಳಗಡೆ ಬಂತು. ಸೊ ಇಲ್ಲೂ ಕೂಡ ನಮ್ಗೆ ಎಂಟ್ರಿ ಯಾವುದು ಇರ್ಲಿಲ್ಲ, ಯಾಕೆಂದ್ರೆ ಮೇಲೆ ಇದೆ. ಮತ್ತೆ ಕೆಳಗಡೆ ಬಂತು, ಕೆಳಗಡೆ ಬಂದಿದ್ದು ಬ್ರೇಕ್ಔಟ್ ಆಯ್ತು ಈ ಒಂದು ರೆಡ್ ಕ್ಯಾಂಡಲ್, ಮತ್ತೆ ಅಗೇನ್ ಮೇಲೆ ಬಂದು ಕ್ಲೋಸ್ ಕೊಡ್ತು. ಸೊ ನಾನೇನ್ ಮಾಡಿದೆ, ಒಂದು ಅಗ್ರೆಸಿವ್ ಎಂಟ್ರಿ ತಗೊಂಡೆ. ನನ್ನ ಗ್ರೂಪ್ ಅಲ್ಲಿ ಕೂಡ ನಾನು ಹೇಳಿದ್ದೆ ಕೆಲವೊಬ್ಬರಿಗೆ. ಸೊ ಈ ಒಂದು ಲೆವೆಲ್ ಅಲ್ಲಿ ಎಂಟ್ರಿ ತಗೊಂಡೆ. ಇಲ್ಲಿಂದ ಇಲ್ಲಿಗೆ ನಾನು 100 ಪಾಯಿಂಟ್ ನ ಟಾರ್ಗೆಟ್ ಇಟ್ಕೊಂಡೆ. ಈಸಿಯಾಗಿ ನನ್ನ ಟಾರ್ಗೆಟ್ ಹಿಟ್ ಆಯ್ತು. ಅಲ್ಲಿಗೆ ನನ್ನ ಪೊಸಿಷನ್ ನ ಎಕ್ಸಿಟ್ ಮಾಡ್ಕೊಂಡೆ. ಸೊ ಇದು ಒಂದೇ ಟ್ರೇಡ್ ಮಾಡಿದ್ದು, ಅದು ಬಿಟ್ಟು ನಾನಿಲ್ಲಿ ಯಾವುದೇ ರೀತಿ ಟ್ರೇಡ್ ಗಳನ್ನ ಮಾಡಿಲ್ಲ. ಸೊ ಇದೊಂದು ಟ್ರೇಡ್ ನ ನಾವು ಸೂಪರ್ ಆಗಿ ಮಾಡಬಹುದಿತ್ತು, ಯಾಕೆಂದ್ರೆ ನನಗೆ ರೆಸಿಸ್ಟೆನ್ಸ್ ನಿಯರ್ ಬಂದಿತ್ತು ಬ್ರೇಕ್ಔಟ್ ಆದ್ಮೇಲೆ. ಬಟ್ ಆದ್ರೆ ನಾನು ಇದನ್ನ ಟ್ರೇಡ್ ಮಾಡಿಲ್ಲ, ಯಾಕೆಂದ್ರೆ nifty ಯಲ್ಲಿ ಒಂದು ಹೆಡ್ಜಿಂಗ್ ಪೊಸಿಷನ್ ತಗೊಂಡಿರೋದ್ರಿಂದ ಸೊ ಅಲ್ಲಿ ಸ್ವಲ್ಪ ಕ್ಯಾಪಿಟಲ್ ನ ಜಾಸ್ತಿ ಹಾಕಿದೆ. ಅದಕ್ಕೋಸ್ಕರ ಈ ಒಂದು ಟ್ರೇಡ್ ಬೇಡ ಅಂತ ನಾನು ಸುಮ್ಮನೆ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೆ. ಬಟ್ ನಮ್ಮ ಲೆವೆಲ್ಸ್ ಗಳು ನೋಡಿ nifty ಮತ್ತೆ bank nifty ಯಲ್ಲಿ ಎಷ್ಟು ಸೂಪರ್ ಆಗಿ ವರ್ಕ್ ಆಗಿದೆ ಅಂತ ಎಕ್ಸಾಕ್ಟ್ ಆಗಿ ಇದನ್ನ ಟಚ್ ಮಾಡಿ ಕೆಳಗಡೆ ಬಂದಿದೆ. ಸೊ ಎಷ್ಟೊಂದ್ ಜನ ಏನ್ ಮಾಡಿರ್ತಾರೆ, ಇವತ್ತಿನ ಒಂದು ಹೈನ ಬ್ರೇಕ್ಔಟ್ ಮಾಡ್ತು ಅಂತ ಅಂದ್ಬಿಟ್ಟು ಇಲ್ಲಿ ಎಂಟ್ರಿಗಳನ್ನ ತಗೊಂಡಿರ್ತಾರೆ. ಈ ಕ್ಯಾಂಡಲ್ಗೆ ಮೇಲೆ ಸ್ವಲ್ಪ ಹೋಗಿದ್ದು ಅಗೇನ್ ಕೆಳಗಡೆ ಬಂದಿರುತ್ತೆ. ಸೊ ಇದಕ್ಕೋಸ್ಕರ ನಮಗೆ ಟೆಕ್ನಿಕಲ್ ಅನಾಲಿಸಿಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಷ್ಟೊಂದ್ ಜನ ನಿಮಗೆ ಕೋರ್ಸ್ ಮಾಡ್ತೀನಿ ಅಂತ ಹೇಳಿ ತುಂಬಾ ತಪ್ಪಾಗಿ ಹೇಳ್ತಾರೆ, ಟೆಕ್ನಿಕಲ್ ಪಾರ್ಟ್ ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ, ಹಾಗೆ ನಾವು ಚಾರ್ಟ್ನೇ ನೋಡಬಾರ್ದು, ಚಾರ್ಟ್ ತುಂಬಾ ಬೋಗಸ್ಸು, ಬರೀ ನಾವು ಸ್ಟ್ರಾಟಜಿಗಳನ್ನ ಅಪ್ಲೈ ಮಾಡಬೇಕು ಅಂತ ಸಾಕಷ್ಟು ಜನ ನಾನು ಹೇಳೋದನ್ನ ಯೂಟ್ಯೂಬ್ ಅಲ್ಲಿ ಕೂಡ ನೋಡಿದೀನಿ. ಹಾಗೆ ನನಗೆ ಕಾಲ್ ಮಾಡಿದವ್ರು ಕೂಡ ಅಲ್ಲಿ ಕೋರ್ಸ್ ತಗೊಂಡಿರೋರು, ಸರ್ ಅವರು ಚಾರ್ಟ್ ನೋಡಬಾರ್ದು ಅಂತಾರಲ್ವಾ, ಅದು ರಿಯಲ್ ಅಂತ ನನಗೆ ತುಂಬಾ ಜನ ಕೇಳಿದ್ದಾರೆ. ಬಟ್ ನಾನು ಪ್ರತಿಯೊಬ್ಬರಿಗೂ ಹೇಳೋದು ಚಾರ್ಟೇ ನಮಗೆ ಪ್ರತಿಯೊಂದು ಹೇಳೋದು. ಯಾಕೆಂತಂದ್ರೆ ನೀವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ್ರೆ ಚಾರ್ಟ್ನೇ ನೋಡ್ತೀರಾ. ಸೊ ಅವರು ಅದನ್ನು ಹೇಳ್ತಾರೆ, ಜೊತೆಲಿ ಇದನ್ನು ಹೇಳ್ತಾರೆ ನಿಮ್ಗೆ. ಸೊ ಜಸ್ಟ್ ನೀವು ಥಿಂಕ್ ಮಾಡಿ ಚಾರ್ಟ್ ಇಲ್ಲದೆ ನಾವು ಯಾವ ತರ ಟ್ರೇಡ್ ಮಾಡಕ್ಕಾಗತ್ತೆ ಅಂತ. 6 ಮಂತ್ ಇಂದ ನೀವು ಯಾರ್ಯಾರು ನಮ್ಮನ್ನು ಫಾಲೋ ಮಾಡ್ತಾ ಇದ್ದೀರಲ್ವಾ, ನಾನು ನಿಮಗೆ ಎವ್ರಿ ಡೇ ಚಾರ್ಟ್ ನೋಡಿನೇ ಹೇಳೋದು. ಬೇರೆ ಯಾವುದೇ ರೀತಿ ನ್ಯೂಸ್ಗಳಾಗ್ಲಿ ವಾಲ್ಯೂಮ್ಗಳಾಗ್ಲಿ ಇದನ್ನ ನೋಡಿ ನಾನು ಏನು ಹೇಳ್ತಾ ಇಲ್ಲ. ಇವನ್ ಓಪನ್ ಇಂಟ್ರೆಸ್ಟ್ ಕೂಡ ನಾನು ನೋಡಲ್ಲ. ಸೊ ಅದಕ್ಕೋಸ್ಕರ ಹೇಳೋದು ಚಾರ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಜೊತೆಲಿ ಟೆಕ್ನಿಕಲ್ ಅನಾಲಿಸಿಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಹಾಗೆ ನಮ್ಮ ವೇವ್ ಕೌಂಟ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವತ್ತು ನಾನು ಯಾವುದೇ ರೀತಿ ವೇವ್ ಕೌಂಟ್ ನಿಮಗೆ ಮಾಡಿ ತೋರಿಸ್ತಾ ಇಲ್ಲ. ನಿನ್ನೆ ಏನ್ ನಾನು ಹೇಳಿದ್ನಲ್ವಾ 1 2 3 4 5 ಆಗಿ ನನಗೆ ABC ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಅದೇ ವೇವ್ ಕೌಂಟ್ ನ ಸ್ಟಿಲ್ ಇಲ್ಲಿವರೆಗೂ ನಾನು ಬಿಲೀವ್ ಮಾಡ್ತೀನಿ. ಸೊ ನೆಕ್ಸ್ಟ್ ಏನಾದ್ರೂ ಚೇಂಜಸ್ ಆಯ್ತು ಅಂದ್ರೆ ನಿಮಗೆ ಅಪ್ಡೇಟ್ ಮಾಡ್ತೀನಿ. ನಾನಿಲ್ಲಿ ಟ್ರೇಡ್ ಮಾಡಿದ್ದು ಬೆಳಿಗ್ಗೆ ನಿಮ್ಗೆ ಏನೋ ಒಂದು ಚಾರ್ಟ್ ಅನಲೈಸ್ ಮಾಡಿ ಹಾಕಿದ್ನಲ್ವಾ, ಅಲ್ಲಿ ಏನ್ ಹೇಳಿದೀನಿ ಅದೇ ಬೇಸ್ ಮೇಲೆ ಟ್ರೇಡ್ ಮಾಡಿದೀನಿ. ಅದು ಬಿಟ್ಟು ನಾನಿಲ್ಲಿ ಬೇರೆ ಏನು ಮಾಡಿಲ್ಲ. ಬಟ್ ಓವರ್ ಆಲ್ ಆಗಿ ನಮ್ಮ nifty ಮತ್ತೆ bank nifty ಯಲ್ಲಿ ನಮ್ಮ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ಬಟ್ ಇವತ್ತು ಮಾರ್ಕೆಟ್ ನಲ್ಲಿ ನಾವೇನಾದ್ರೂ ಒಂದು ಮೂವ್ಮೆಂಟ್ ಬರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ, ಬಟ್ ಅದನ್ನ ನಮಗೆ ಕೊಟ್ಟಿಲ್ಲ. ಬಟ್ ನಮ್ಮ SR ಲೆವೆಲ್ಗಳು ನಮಗೆ ಒಂದು ಟ್ರೇಡ್ ಗಳನ್ನ ತುಂಬಾ ಚೆನ್ನಾಗಿ ಕೊಡ್ತು. ಸೊ ಎವ್ರಿ ಡೇ ನಮ್ಮ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಿದೆ. ನೀವು ನೋಡ್ತಾನೆ ಇದ್ದೀರಾ ನಮ್ಮ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಆಗಿ ಬೆಳಿಗ್ಗೆ ನಿಮ್ಗೆ ಏನೋ ಒಂದು ಚಾರ್ಟ್ ಗಳನ್ನ ಕಳಿಸ್ತೀನಲ್ವಾ, ಅದರಲ್ಲೂ ಕೂಡ ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ. ಸೊ ಅಲ್ಲೇ ನಿಮ್ಗೆ ಗೊತ್ತಾಗುತ್ತೆ. ಸೊ ಇದಿಷ್ಟು ನಾನು ಹೇಳಿರೋ ಲಾಜಿಕ್ ಗಳು ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ಟೆಲಿಗ್ರಾಮ್ ಮತ್ತೆ ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಕೂಡ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. Thank you very much guys.